ಹಾಗೂ ಎಲ್ಲ ರಾಷ್ಟ್ರೀಯ ಹಬ್ಬದ ಆಚರಣೆ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ. ವಂದೇ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತ ದ್ರುಮದಳಶೋಭಿನಿ.
ಕ್ಷಣಗಳಲ್ಲಿ ತೆರೆದ ವಾಹನ ಜೀಪ್ನಲ್ಲಿ ಪಥ ಧ್ವಜಾರೋಹಣ ಮಾಡಿದಂತಹ ಜನಪ್ರಿಯ.
ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಅಂಗವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಡೆಯೋಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ತಾಲೂಕಿನ ಹಿರಿಯ ಅಧಿಕಾರಿಗಳಾದಂಥ ನಮ್ಮ ಮೊದಲನೇದಾಗಿ ನಮ್ಮ ತಾಲೂಕಿನ ದಂಡಾಧಿಕಾರಿ ಮಹೇಶ್ ಭತ್ರಿಯವರೇ ಹಾಗೂ ಇನ್ನೊಬ್ಬ ಅಧಿಕಾರಿಗಳಾದಂಥ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಶ್ರೀ ಹೊನ್ನಯ್ಯನವರೇ ಹಾಗೂ ವೃತ್ತ ನಿರೀಕ್ಷಕರಾದಂಥ ಸತ್ಯ ನಿವೇಶಗಳನ್ನು ಬಡವರಿಗೆ ಹಂಚುವಂತ ಒಂದು ಕಾರ್ಯ ಆಗಬೇಕು ಅಂತ ಅವರಿಗೆ ಆದೇಶ ಕೊಟ್ಟಿದ್ದೀನಿ. ಅದೇ ರೀತಿ ನಮ್ಮ ತಹಸೀಲ್ದಾರರು ಕೂಡ ಬಹಳ ಚುರುಕಾಗಿ ಈಗ ಜೋಡಿ ಗ್ರಾಮಗಳನ್ನ ಯಾರಿಗೆ ಹಕ್ಕುಗಳಿಲ್ಲ ಅದನ್ನು ಕೂಡ ನಾನು ಸರಿ ಮಾಡಿಕೊಡ್ತೀನಿ ಸರ್ ನಾನು ಫೀಲ್ಡ್ನಲ್ಲಿ ಅಂತ ಹೇಳಿದಾರೆ, ಮಾತು ಕೊಟ್ಟಿದ್ದಾರೆ. ಅದೇ ರೀತಿ ನನ್ನ ಫೀಲ್ಡ್ನಲ್ಲಿ ನನ್ನ ಐದು ವರ್ಷದ ಅವಧಿಯಲ್ಲಿ ನಗರಕ್ಕೆ ನಾನು ಹೇಳಿದ್ದೀನಿ, ಐದು ವರ್ಷದ ಅವಧಿಯಲ್ಲಿ ಕುಡಿಯುವ ನೀರಿನ ಸೌಲಭ್ಯವನ್ನ ಖಂಡಿತ ಇಪ್ಪತ್ನಾಲ್ಕು ಗಂಟೆ ಎತ್ತಿನೊಳೆ ನೀರು ವಾಟದ ಹೊಸಹಳ್ಳಿ ಕೆರೆಗೆ ಬರ್ತದೆ. ಆ ಬಂದ ತಕ್ಷಣ ನಗರಕ್ಕೆ ನೀರು ಕೊಡುವಂತ ವ್ಯವಸ್ಥೆ ಆಗುತ್ತೆ. ಒಂದು ವರ್ಷದಲ್ಲಿ, ಇವತ್ತಿನ ಒಂದು ವರ್ಷ ಹೆಚ್ಚು ಕಡಿಮೆ ಒಂದು ವರ್ಷ ಒಂದು ಕಾಲು ವರ್ಷದೊಳಗೆ ಖಂಡಿತ ನೀರು ಬರ್ತದೆ. ಅನಂತರ ನಗರಕ್ಕೆ ನೀರು ಸರಬರಾಜ ಸರಬರಾಜು ಮಾಡಿ ನಗರದ ನೀರಿನ ಕೊರತೆಯನ್ನು ನೀಗಿಸುವಂತ ಒಂದು ಕೆಲಸ ಮಾಡ್ತೀನಿ. ಅದೇ ರೀತಿ ರಸ್ತೆಗಳು ಅಷ್ಟೇನೆ, ನನ್ನ ಪೀಠದಲ್ಲಿ ಯಾವ ರಸ್ತೆಗಳು ಹಾಳಾಗಿದೆ ಖಂಡಿತವಾಗೂ ಯಾವುದೇ ರಸ್ತೆ ರಸ್ತೆ ಅಷ್ಟೇ ಮುಖ್ಯ. ಕಮ್ಯುನಿಕೇಶನ್ ಅಂತ ಏನಿದೆ, ಜನ ಓಡಾಡ್ಬೇಕಾದ್ರೆ ರಸ್ತೆಗಳು ಸಂಪರ್ಕ ಚೆನ್ನಾಗಿರ್ಬೇಕು. ಅಂತ ರಸ್ತೆಗಳನ್ನ, ಹಳ್ಳಿಗಾಡಿನ ರಸ್ತೆಗಳನ್ನು ಕೂಡ ಅಚ್ಚುಕಟ್ಟಾಗಿರುವಂತಹ ಒಂದು ವ್ಯವಸ್ಥೆಯನ್ನು ನನ್ನ ಪೀಠದಲ್ಲಿ ಹೆಚ್ಚಿನ ಅನುದಾನವಂತದ್ದು ನಾನು ಮಾಡ್ತೀನಿ. ಅದೇ ರೀತಿ ವಿದ್ಯೆ, ಗುಣಮಟ್ಟದ ವಿದ್ಯೆ ಸಿಗಬೇಕು ಅಂದ್ರೆ ಒಳ್ಳೆ ಶಾಲಾ ಕೊಠಡಿಗಳಿರಬೇಕು. ಅದಕ್ಕೆ ಎಲ್ಲೂ ಶಾಲಾ ಕೊಠಡಿಗಳಿಗೆ ಕೊರತೆ ಆಗದಂತೆ ಎಲ್ಲಾ ಕಡೆ, ಎಲ್ಲ ಪ್ರೈಮರಿ ಸ್ಕೂಲ್ ಇರ್ಬೋದು, ಮಿಡ್ಲ್ ಸ್ಕೂಲ್ ಇರ್ಬೋದು, ಶಾಲಾ ಕಾಲೇಜ್ ಇರ್ಬೋದು, ಎಲ್ಲೂ ಶಾಲೆಗಳಿಗೆ ಕೊಠಡಿಗಳು, ಬಿಲ್ಡಿಂಗ್ಗಳು ಕೊರತೆ ಆಗದಂತೆ ಅದನ್ನು ಕೂಡ ಮಾಡಿಕೊಡುವಂತ ಭರವಸೆಯನ್ನು ಕೊಡ್ತಾ, ಸ್ವತಂತ್ರದ ಒಂದು ಫಲ ಸಿಗ್ಬೇಕಾದ್ರೆ ನಾನು ಏನು ಹೇಳಿದ್ದೆ, ಆ ಒಗ್ಗಟ್ಟನ್ನ, ಒಂದು ಸೋದರತ್ವವನ್ನು ತಾವೆಲ್ಲ ಕಾಪಾಡಿಕೊಂಡು ಮುಂದಿನ ದಿನಗಳಲ್ಲಿ ಹೋಗಿ ಅಂತ ಹೇಳ್ತಾ, ಯಾವುದೇ ಸಮಸ್ಯೆಗಳಿದ್ರೂ ಕೂಡ ನೀವು ಬಂದು ನಮ್ಮಲ್ಲಿ ಒಂದು ಕೋರಿಕೆಯನ್ನು ಇಟ್ಟರೆ ತಾಲೂಕಿನ ಸಮಸ್ಯೆಗಳನ್ನ ಬಗೆಹರಿಸೋಕ್ಕೆ ಯಾವತ್ತೂ ನಾನು ಬದ್ಧವಾಗಿರ್ತೀನಿ ಅಂತ ಹೇಳ್ತಾ, ಇಂಥ ಒಂದು ಅಚ್ಚುಕಟ್ಟಾದಂಥ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಯ ಕಾರಣಕರ್ತರಾದಂಥ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸಿ ನನ್ನ ಮಾತುಗಳ.
ಆಗಮಿಸಿರುವ ತಂಡ ಬಿಜಿಎಸ್ ಶಾಲೆ ಹಿರಿಯ ಪ್ರಾಥಮಿಕ ಶಾಲೆ ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗ ಪಥಸಂಚಲನ ಮುಗಿದಿದ್ದು, ಈಗ ಮೊದಲನೇ ತಂಡ ಎಸ್ ಎನ್ ಟಿ ಎ ಪ್ರೌಢಶಾಲೆ ತಂಡದ ನಾಯಕ.